ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ vlog ಏನು ಅಂದರೆ, ನಾನಿವತ್ತು ನಮ್ಮ ಅಪ್ಪನ ಮನೆಯ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ vlogನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ನಿಶಿ ನೋಡಿ. ಏನದ? ಪಾಪು ಪಾಪು. ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕೋಟೆ ವೀರೇಶ್ವರ ದೇವಸ್ಥಾನ ಅನ್ಸುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವೀಗ. ಸೊ ಓಕೆ, ಫಸ್ಟ್ ಟೈಮ್ ನನ್ನ vlogನ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್. ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ vlog ಏನು ಅಂದರೆ, ನಾನಿವತ್ತು ನಮ್ಮ ಅಪ್ಪನ ಮನೆಯ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ vlogನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ನಿಶಿ ನೋಡಿ. ಏನದ? ಪಾಪು ಪಾಪು. ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕೋಟೆ ವೀರೇಶ್ವರ ದೇವಸ್ಥಾನ ಅನ್ಸುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವೀಗ. ಸೊ ಓಕೆ, ಫಸ್ಟ್ ಟೈಮ್ ನನ್ನ vlogನ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್.
ಹಾ.
ಟೀ ಅಂತ ಕುಡಿಯೋರಂತೆ.
ಇವಾಗ ನಾವೆಲ್ಲರೂ ಕೂಡ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮಮ್ಮಿ, ನಮ್ಮ ಪಪ್ಪ, ನನ್ನ ತಂಗಿ, ನಮ್ಮ ಮಗ, ನಮ್ಮ ಹಸ್ಬೆಂಡ್, ಹಾಗೆ ನಾನು, ಇಷ್ಟು ಜನನೇ ಈಗ ನಮ್ಮ ಅಪ್ಪನ ಮನೆ ದೇವ್ರ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೀವು ನೋಡ್ಬೋದು, ನಿಶು ಅವ್ರ ಪಪ್ಪ ಬಂದಿದ್ದ ತಕ್ಷಣ ಎಷ್ಟು ಜೋರಾಗಿ ಕಿರ್ಚ್ಕೊಂಡು ಪಪ್ಪ ಪಪ್ಪ ಬಾ ಬಾ ಅಂತ ಹೆಂಗೆ ಕರಿತಿದ್ದ ಅಂದರೆ ಅವನು ಅವ್ರ ಪಪ್ಪ ಬಂದ ತಕ್ಷಣ. ಸೊ ಅದಿರಲಿ, ಇವಾಗ ನಾವೀಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ತಶು ಹಾಗೆ ಕೂತ್ಕೊಂಡು ಫೋನ್ ನೋಡ್ತಾ ಇದ್ಲು. ನಾವು ಹಂಗೆ ಹಾಡು ಹಾಕ್ಕೊಂಡು, ಕಾರಲ್ಲಿ ಹಾಡು ಹಾಕ್ಕೊಂಡು ಹಾಡು ಕೇಳಿಕೊಂಡು ಟ್ರಾವೆಲ್ ಮಾಡಿಕೊಂಡು ಹೋದ್ವಿ. ಸ್ವಲ್ಪ ದೂರನೇ ಇದೆ ಬೀರೇಶ್ವರ ದೇವಸ್ಥಾನ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಿಶು ಅವಾಗ ತಾನೇ ಮಲಗಿ ಎದ್ದಿದ್ದ. ದೇವಸ್ಥಾನ ಏನೇನೋ ಬಂದಿತ್ತು ಅಂದರೆ ಏನೇನೋ ಸ್ವಲ್ಪ ಹೋಗಬೇಕಿತ್ತು ನಾವು ದೇವಸ್ಥಾನಕ್ಕೆ. ಅಷ್ಟರಲ್ಲಿ ಎದ್ದ ಕೂಡ ಅವನು 1 ಅವರ್ ನಿದ್ದೆ ಮಾಡ್ದ ಕಾರಲ್ಲಿ ನಾವು ಹೋಗಬೇಕಾದ್ರೆ. ಸೊ ಆಮೇಲೆ ಎದ್ದಾದ್ಮೇಲೆ ಹಂಗೆ ನಾವು ಮಾತಾಡಿಸ್ತಿದ್ವಲ್ಲ, ನಾನು, ಮಮ್ಮಿ, ತಶು ಮೂರು ಜನನೂ ಮಾತಾಡಿಸ್ತಾ ಇದ್ವಿ ಅವನ್ನ. ಆವಾಗ ಹಂಗೆ ನಗಿಸ್ತಾ ಇದ್ವಿ ಅವನಿಗೆ, ಏನಾದರೂ ಹೇಳ್ಬಿಟ್ಟು ಅವನಿಗೆ ನಿದ್ದೆ ಮೂಡಿ ಹೋಗಲಿ ಅಂತ ಅಂದ್ಬಿಟ್ಟು ಅವನಿಗೆ ಮಾತಾಡಿಸ್ತಾ ಇದ್ವಿ. ಸೊ ಅವ್ನು ಎದ್ಬಿಟ್ಟು ಆ ಥರ ಮಾತಾಡ್ತಾ ಇದ್ದ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೇಚರ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಗಿಡಗಳು ಅದೆಲ್ಲ ನೋಡ್ತಾ ಇರ್ಬೋದು. ಅಂದರೆ ಸ್ವಲ್ಪ ಅಲ್ಲಿ ಕಾಡು ರೀತಿ ಇದೆ. ನಾವು ದೇವಸ್ಥಾನಕ್ಕೆ ಹೋಗೋ ರೋಡ್ ಬಂದ್ಬಿಟ್ಟು ಸ್ವಲ್ಪ ಕಾಡು ರೀತಿ ಇದೆ, ಕಾಡು ಥರ ಇದೆ. ಸೊ ಅಲ್ಲಿಂದ ಹೋಗ್ಬೇಕಿತ್ತಲ್ಲ, ಸ್ವಲ್ಪ ಕಲ್ಲುಗಳು ಎಲ್ಲ ಇತ್ತು. ಅಂದರೆ ತಾರ್ ರೋಡಲ್ಲ, ಸ್ವಲ್ಪ ಕಲ್ಲು ಮುಳ್ಳು ಆ ಥರ ಇದೆ ರೋಡು. ಸೊ ಇಲ್ಲಿ ಫೈನಲ್ ಆಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟ್ ಇಲ್ಲಿ ಕಲ್ಲು ಕಲ್ಲು ಎಲ್ಲ ನೆಟ್ಟಿರ್ತಾರೆ ದೇವಸ್ಥಾನ. ಅಲ್ಲಿ ಬಂದ್ಬಿಟ್ಟು ನಾವು ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೊರಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿ ಮತ್ತು ನಿಶು ಇಬ್ಬರು ಕೂಡ ಅಲ್ಲಿ ಕಾಲು ತೊಳ್ಕೊಳಕ್ಕೆ ಹೋಗಿದ್ರು.
ನಿಶು ಆ ಸುಸು ಮಾಡುವಾಗ ಅರ್ಜೆಂಟು. ಆಹಾ, ಏನೇ ಇರು ಒಂದು ನಿಮಿಷ. ಹಾ, ಬರ್ತೀವಿ. ಹೆಂಗ್ ಕರೀತಾರ ನೋಡಿ.
ನೆಕ್ಸ್ಟ್ ನಾವಿಲ್ಲಿ ಅರ್ಶಿನ ಕುಂಕುಮ ಎಲ್ಲನೂ ಕೂಡ ಅಲ್ಲಿ ಕಲ್ಲಿಗೆ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಾನು, ನನ್ನ ಹಸ್ಬೆಂಡು, ನಿಶು ಮತ್ತು ನಮ್ಮ ಮಮ್ಮಿ, ನಮ್ಮ ಪಪ್ಪ, ತಶು, ಇಷ್ಟು ಜನನೂ ಪೂಜೆ ಮಾಡಿದ್ವಿ. ಅದಾದಮೇಲೆ ಸ್ಕಿಪ್ ಮಾಡ್ದೇ ಈ vlog ನ ಫುಲ್ಲು ಪೂರ್ತಿಯಾಗಿ ನೋಡಿ. ನಮ್ಮ ಅಪ್ಪನ ಮನೆ ದೇವ್ರನ್ನ ನಿಮಗೆ ತೋರಿಸ್ತೀನಿ. ಹಾಗೆ ಮತ್ತು ಅಲ್ಲಿ ಇಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ ಏನೇ, ಹಾಗೆ ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪಪ್ಪ ಬಂದ್ಬಿಟ್ಟು ಇಲ್ಲಿ ಅವ್ರದ್ದು ಏನು ಕೋರಿಕೆ ಇದೆ ಅದನ್ನ ಕೇಳಿಕೊಂಡು ಇಲ್ಲಿ ಎಲೆಗೆ ಕರ್ಪೂರ ಹಾಕ್ಬಿಟ್ಟು ದೀಪ ಕಸ್ಬಿಟ್ಟು ಅವ್ರದ್ದು ಏನು ಕೋರಿಕೆ ಇದೆ ಅದನ್ನ ಕೇಳಿಕೊಂಡು ದೀಪ ಹಚ್ತಾ ಇದ್ದಾರೆ. ಸ್ವಲ್ಪ ಇಲ್ಲಿ ಡಿಸ್ಟರ್ಬೆನ್ಸ್ ಇದೆ, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಶು ಬಂದ್ಬಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾನೆ. ಪದೇ ಪದೇ ಈ ರೀತಿ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ ಅಂತ ಏನು ತಿಳ್ಕೊಬೇಡಿ. ಸೊ ಇದ್ದಿದ್ದೆ ಮಕ್ಕಳು ಇರುವಂಥ ಮನೆಯಲ್ಲಿ ಕಾಮನಾಗಿ ಇದ್ದಿದ್ದೆ. ಅದಾದಮೇಲೆ ಇಲ್ಲಿ ನಾವು ಪೂಜೆ ಎಲ್ಲನೂ ಮಾಡಿಬಿಟ್ಟು ನೆಕ್ಸ್ಟ್ ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ನಾವು. ನೀವು ನೋಡ್ತಿರ್ಬೋದು, ಅಲ್ಲಿ ನಡ್ಕೊಂಡೇ ಹೋಗ್ಬೋದು. ನಮ್ಮ ಮಮ್ಮಿ ಪಪ್ಪ ಅವ್ರು ನಡ್ಕೊಂಡು ಹೋಗ್ತೀನಿ ಅಂತಂದರು, ನೀವು ಕಾರಲ್ಲಿ ಬನ್ನಿ ಅಂತ ಅಂದರು. ಸೊ ಹಾಗಾಗಿ ನಾವೀಗ ಕಾರಲ್ಲೇ ಹೋಗ್ತಾ ಇದ್ದೀವಿ ಅಲ್ಲಿಗೆ.
ಅಂತಾನೆ. ಅವನ ಹೆಸರು ದೊಡ್ಡ ಮೆಣಸ. ಇನ್ನೊಬ್ಬ ದೊಡ್ಡ ಮೆಣಸ ಅಂದ್ರೆ ಏನ್ 4-7 ಅಡಿ ಅವನೇ, ಅವನ ಹೆಸರು ಚಿಕ್ಕ ಮೆಣಸ. ಹೆಸರಿಟ್ಟಿರೋದು.
ವಿದ್ಯೆಯನ್ನು ಕಲಿತೆ ಹನುಮಹದಾಗಲು ಬಲ್ಲೆ ಹನುಮಂತ ಎಂದು ಕರೆವರೇ ತಾಯಿ ನನ್ನನ್ನ. ಹನುಮಂತ.
ನಿಶ್ಚಿತ್ ಹಂತ್ಕ ಬೇರೆ ನೋಡ್ತಾವನೆ.
ಅರ್ಗಂಡೆ ಯಾಕೋ ಸೊಪ್ಪೈತಲ್ಲ.
ಏನಿಲ್ಲ, ಅಷ್ಟೊತ್ತಿನ ಪಾಪ ತಾತ ಬಾ ಬಾ ಅಂತಿರ್ಲಿಲ್ವಾ?
ಈಗ ನೋಡ್ತಾ ಇರ್ಬೋದು ನೀವೀಗ ದೇವಸ್ಥಾನಕ್ಕೆ ನಾವು ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದೇ ನಮ್ಮ ಅಪ್ಪನ ಮನೆ ದೇವರ ದೇವಸ್ಥಾನ. ಸೊ ಇಲ್ಲಿ ಬಂದಿದ್ದೀವಿ. ಆಲ್ಮೋಸ್ಟ್ ತುಂಬ ದಿನಗಳಾಗೋಗಿತ್ತು ದೇವಸ್ಥಾನಕ್ಕೆ ಬಂದು. ನಾವು ಮದುವೆಗಿಂತ ಮುಂಚೆ ಅದು ಯಾವಾಗ ಬಂದಿದ್ವಿ ಜ್ಞಾಪನೆ ಇಲ್ಲ. ಆಲ್ಮೋಸ್ಟ್ 8th ಇರ್ಬೋದು ಏನೋ ಅನಿಸುತ್ತೆ. ನಾನು ಕ್ಲಾಸ್ ಅವಾಗ ಬಂದಿದ್ದೆ ನಾನು, ಇನ್ನು ಬಂದೇ ಇರಲಿಲ್ಲ. ಮದುವೆ ವಸ್ತ್ರದಲ್ಲಿ ಬರಬೇಕು ಅಂತ ಅಂದ್ಕೊಂಡ್ವಿ, ಅದೇನೋ ಕೋ ಇನ್ಸಿಡೆಂಟ್ ಬರೋದಕ್ಕೆ ಆಗಲಿಲ್ಲ. ಸೊ ಅಂದರೆ ಮಳೆಗಾಲದಲ್ಲಿ ಏನೋ ಬಂದಿದ್ವಿ ನಾವು, ಅವಾಗ ಫುಲ್ಲು ನೀರೆಲ್ಲ ತುಂಬ್ಕೊಬಿಟ್ಟಿತ್ತು ರೋಡಲ್ಲಿ, ಬರೋದಕ್ಕಾಗಲಿಲ್ಲ.
ಏ ಬರ
ಅಂದರೆ ಕಾರ್ ಆಗಿರ್ಬೋದು, ವೆಹಿಕಲ್ಸ್ ಅಂತೂ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೀರು ಫುಲ್ ತುಂಬ್ಕೊಬಿಟ್ಟಿತ್ತು ರೋಡ್ಗೆ.
ಬರ ದೇವಸ್ಥಾನಕ್ಕೆ ಬಂದಾಗ
ಒಳ್ಳೆ ಈ ಕಾವಲಿ ಈ ಥರ ಎಲ್ಲ ನೀರು ತುಂಬಿರುತ್ತಲ್ಲ, ಆ ರೀತಿ ನೀರು ಫುಲ್ ತುಂಬ್ಕೊಬಿಟ್ಟಿತ್ತು. ಹಾಗಾಗಿ ಬರೋದಕ್ಕಾಗಲಿಲ್ಲ ನಾವು ದೇವಸ್ಥಾನಕ್ಕೆ. ಸೊ ನಿಶು ಕೂಡ ಫಸ್ಟ್ ಟೈಮ್ ಬಂದಿರೋದು ದೇವಸ್ಥಾನಕ್ಕೆ ಇಲ್ಲಿಗೆ. ನಾವು ಕೂಡ ಮದುವೆ ಆದಾಗ ಬಂದಿರಲಿಲ್ಲ, ಅದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಫಸ್ಟ್ ಟೈಮ್ ಬಂದಿರೋದು ಈ ದೇವಸ್ಥಾನಕ್ಕೆ. ಸೊ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ದೇವ್ರನ್ನ, ಅಲ್ಲಿಂದನೇ ಕೈ ಮುಕ್ಕೊಳ್ಳಿ ಅಂತ ಕೇಳ್ಕೊತೀನಿ ಕೂಡ ನಾನು. ಸೊ ಅಲ್ಲಿ ಬಸವ ಕೂಡ ಇತ್ತು ದೇವರು. ಸೊ ಅದ್ರ ಪಕ್ಕ ಬೀರೇಶ್ವರ ತಂಗಿ ಕೂಡ ಇದೆ, ಅದು ಕೂಡ ಗರ್ಭಗುಡಿ ಪಕ್ಕದಲ್ಲೇ ಇದೆ ಅದು ಕೂಡ. ಸೊ ಆ ದೇವ್ರಿಗೆ ಅದು ಆ ಪ್ಲೇಸಲ್ಲಿ ಮರಿ ಹೊಡೆದು ಊಟ ಹಾಕಿಸ್ತಾರೆ. ಅಂದರೆ ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಸಮಥಿಂಗ್ ಆ ಥರ ಏನಿರುತ್ತೆ ಆ ದೇವ್ರಿಗೆ ಮರಿ ಹೊಡೆದು ಅಲ್ಲಿ ಊಟ ಹಾಕಿಸ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ದೇವ್ರನ್ನ ನೀವು. ಹಾಗೆ ನಿಶು ಕೂಡ ಏನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡಿ. ಅಲ್ಲಿ ಬಂದ್ಬಿಟ್ಟು ಗುಡ್ಡಪ್ಪ ಅವರು ತಾಯ್ತ ಕಟ್ಕೊಡ್ತೀನಿ ಬಾ ನಿನಗೆ ಅಂತ ಕರೆದ್ರು, ಹೋಗ್ಲಿಲ್ಲ ಅವನು, ಭಯ ಪಡ್ಕೊಂಡು ಹಿಂದಕ್ಕೆ ಬಂದ್ಬಿಟ್ಟ ಅವನು.
ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಮಂಗಳಾರತಿ ಎಲ್ಲ ತೊಗೊಂಡು ಕೈ ಮುಗಿದು ಈಚೆಗೆ ಬಂದ್ವಿ. ನಾವು ಗರ್ಭಗುಡಿಯಿಂದ ಈಚೆಗೆ ಬಂದ್ವಿ. ಸೊ ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಹಾಗೆ vlog ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ 500 ಮೇಲೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗೆ ವಾಚ್ ಅವರ್ಸ್ ಕೂಡ ನನಗೆ ಕಂಪ್ಲೀಟ್ ಆಗಬೇಕು. ಹಾಗಾಗಿ ನಿಮ್ಮ ಹೆಲ್ಪ್ ಆಗಿರ್ಬೋದು, ನಿಮ್ಮ subscribe ಆಗಿರ್ಬೋದು, ತುಂಬ ತುಂಬ ಇಂಪಾರ್ಟೆಂಟ್ ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿ ಬಸವ ನೋಡ್ತಾ ಇರ್ಬೋದು, ಅಲ್ಲಿ ಕೈ ಮುಕ್ಕೊಂಡು ನಾವು ಇಲ್ಲಿ ಪ್ರಸಾದ ಕೊಡ್ತಿದ್ರು, ಸಿಹಿ ಪೊಂಗಲ್ ಕೊಡ್ತಿದ್ರು. ಅದನ್ನ ತಗೊಂಡು ತಿನ್ಕೊಂಡು ನೆಕ್ಸ್ಟ್ ಇಲ್ಲಿ ನಾವು ನಿಶುಗೆ ಆಟ ಸಾಮಾನು ತಗೊಳ್ಳೋದ ಅಂದ್ಬಿಟ್ಟು ಬಂದ್ವಿ. ನಮ್ಮ ಮಮ್ಮಿ ಆಟ ಸಾಮಾನು ಕೊಡಿಸ್ತೀನಿ ಅವನಿಗೆ ಬಾ ಅಂತ ಕರ್ಕೊಂಡು ಬಂದರು. ಅವನು ಅಲ್ಲಿರೋ ಅಂಥ ಆಟ ಸಾಮಾನೆಲ್ಲ ನೋಡಿಕೊಂಡು ಗೊಂಬೆ ಬೇಕು, ಆನೆ ಬೇಕು ಅಂತೆಲ್ಲ ಕೇಳ್ತಾ ಇದ್ದ ಅವನು. ಯಾವುದು ತಗೊಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಆಲ್ಮೋಸ್ಟ್ ಅವನ ಹತ್ರ ತುಂಬ ಆಟ ಸಾಮಾನಿದೆ ಅವನ ಹತ್ರ. ಸೊ ಆನೆ ಕೂಡ ಇತ್ತು ಅವನ ಹತ್ರ ಎಲ್ಲ. ಆಮೇಲೆ ಈ ಥರ ಟಮಟೆ ಕೂಡ ಇತ್ತು ಅವನ ಹತ್ರ. ಸೊ ಹಾಗಾಗಿ ನಾವು ಅದನ್ನೇನು ತಗೊಳ್ಳಿಲ್ಲ. ಆಮೇಲೆ ಡಾಲ್ಸ್ ಆಗಿರ್ಬೋದು ಅದೆಲ್ಲ ಇತ್ತು. ಸೊ ಆಮೇಲೆ ಕಿಚನ್ ಐಟಮ್ಸ್ ಎಲ್ಲ ಬರುತ್ತಲ್ಲ, ಅದನ್ನ ನೋಡೋದ ಅಂತ ಅಂದ್ಕೊಂಡ್ವಿ, ತಗೊಡೋದ ಅಂತ ಅಂದ್ಕೊಂಡ್ವಿ ಕಿಚನ್ ಐಟಮ್ಸು. ಆಮೇಲೆ ಎತ್ಕೊಂಡು ಅದು ಕೂಡ ತಗೊಡೋದ ಅವನಿಗೆ ಅಂತ ಅಂದ್ಬಿಟ್ಟು ಎತ್ಕೊಟ್ಟೆ. ಮಮ್ಮಿ ಅಂದರು ಅಲ್ಲಿ ಫಿಶ್ ಇದೆಯಲ್ಲ ಅದನ್ನು ತಗೋ ಅಂತಂದರು. ಅದೆಲ್ಲ ಬೇಡ ಅಂತ ಅಂದೆ ನಾನು. ನನ್ನ ತಂಗಿ ಕೂಡ ಅದನ್ನೇ ತಗೋ ಅಂತಂದರು. ಒಡೆದಾಕ್ಬಿಡ್ತಾನೆ ಅವನು. ಆಮೇಲೆ ಪ್ಲಾಸ್ಟಿಕ್ ಅಲ್ವಾ, ಅಷ್ಟು ಕ್ವಾಲಿಟಿ ಕೂಡ ಇರಲ್ಲ. ಅವನು ಒಂದೆರಡು ಎರಡು ಸಲ ಏನಾದರೂ ಯೂಸ್ ಮಾಡಿ ತೂತು ಬಿಸಾಕ್ಬಿಟ್ರೆ ಅವನು ಅದು ವೇಸ್ಟು ಕೂಡ, ಯೂಸ್ ಆಗೋದಿಲ್ಲ, ಒಡೆದೋಗುತ್ತೆ ಅಂತ ಹೇಳಿದೆ ನಾನು. ಆಮೇಲೆ ಕಿಚನ್ ಐಟಮ್ ನೋಡೋದ ಅಂದ್ಬಿಟ್ಟು ಹೋದ್ವಿ. ಅಂದರೆ ಅಡುಗೆ ಮಾಡೋವಂಥದ್ದು ಅದೆಲ್ಲ ಇರುತ್ತಲ್ಲ ಅಂದ್ಬಿಟ್ಟು ತಗೊಳ್ಳೋದಂತ ನೋಡಿದ್ವಿ. ನಮ್ಮ ಮಮ್ಮಿ ಇದನ್ನು ತಗೋ ಅಂತ ಹೇಳ್ತಾಯಿದ್ರು. ಇದು ಬೇಡ, ಮನೇಲೇ ಇದೆ, ಸುಮ್ಮನೆ ವೇಸ್ಟು, ಇನ್ನೊಂದ್ಸಲ ಏನಕ್ಕೆ ಅಂತ ಅಂದೆ. ಆಮೇಲೆ ಇದು ಆಂಜನೇಯ ಗದೆ ಇದೆಯಲ್ಲ ಅದನ್ನು ತಗೋ ಅಂತ ಅಂದು ನನ್ನ ತಂಗಿ, ಬೇಡ ಅಂತ ಅಂದೆ ನಾನು. ಸೊ ಇಲ್ಲಿ ಡಿಸ್ಟರ್ಬೆನ್ಸ್ ಏನಾದರೂ ಆಗಿದ್ರೆ ಸಾರಿ, ನಿಶು ಆಟ ಆಡ್ತಾ ಇದ್ದಾನೆ. ಸೊ ಹಾಗಾಗಿ ಒಂದು ಏನಾದರೂ ವಾಯ್ಸ್ ಏನಾದರೂ ಕೇಳಿಸ್ತಿದ್ರೆ ಸಾರಿ. ಆಮೇಲೆ ಇಲ್ಲಿ ಬಂದು ನೋಡೋದ ಅಂತ ಅಂದ್ಕೊಂಡು ಕಿಚನ್ ಐಟಮ್ನ ನೋಡಿದ್ವಿ. ಆಮೇಲೆ ಫೈನಲ್ ಆಗಿ ತಗೊಳ್ಳಿಲ್ಲ. ಫೈನಲಾಗಿ ಬಂದುಬಿಟ್ಟು ಅಲ್ಲೊಂದು ಟಾಯ್ ಇತ್ತು, ಎಲಿಫೆಂಟ್ ಆನೆ ಟಾಯ್ ಇತ್ತು. ಅದ್ರಲ್ಲಿ ಕಲರ್ಸ್ ಎಲ್ಲ ಇತ್ತು, ಪಿಂಕ್ ಆಗಿರ್ಬೋದು, ಸಿಲ್ವರ್ ಕಲರ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ಸ್ ಎಲ್ಲ ಇತ್ತು. ಅದರಲ್ಲಿ ಒಂದು ಎಲಿಫೆಂಟ್ನ ತಗೊಂಡು ಅವನಿಗೆ ಕೊಡಿಸಿದ್ವಿ. ಆನೆ ಬೇಕು ಆನೆ ಬೇಕು ಅಂತ ಕೇಳ್ತಾ ಇದ್ದ ಅವನು. ಸೊ ಹಾಗಾಗಿ ಅದನ್ನು ಕೊಡಿಸ್ಕೊಂಡು ನೆಕ್ಸ್ಟ್ ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ.
ಫೈನಲ್ ಆಗಿ ನೆಕ್ಸ್ಟ್ ಈಗ ನಾವು ಮನೆಗೆ ಹೊರಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಿಶು ಇಲ್ಲಿ ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು.
ನಾನೊಂದು ವಿಡಿಯೋ ಮುದ್ದೆ ಆಯ್ತು ಈಗ ಹೊಡೆದಾಕ್ಬಿಡ್ತೀನಿ.
ಹಾಗೆ ನನ್ನ ಹಸ್ಬೆಂಡ್ ನನ್ನ ಜೊತೆ ಏನೋ ಮಾತಾಡ್ತಾ ಇದ್ರು ಅವರು. ನಿಶು ಆನೆ ತಗೊಂಡು ಆಟ ಆಡ್ತಾ ಇದ್ದ ಅವನು, ನೀವು ನೋಡ್ತಾ ಇರ್ಬೋದು.
ಹೊಡಿಲ್ಲ ಇಲ್ಲ ಹೊಡಿಲ್ಲ.
ಸೊ ಓಕೆ, ಇದೊಂದು ಪುಟ್ಟ vlog ಆಗಿರುತ್ತೆ.
ಅದೇ ವಿಡಿಯೋ ಆಯ್ತು.
ಈ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾವ ರೀತಿ ನಾನು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು, ನಿಮಗೆ ಯಾವ ರೀತಿ vlogs ಮಾಡಿದ್ರೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವ್ಲಾಗ್ಸ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬಾಯ್. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.